ಬಾರಮ್ಮ ಶ್ವೇತಾ, ಒಳಗ್ ಬಾ. ಅದ್ಕೆ ಮರ ಬರ್ರಿ. ಕಣ್ಣನ್ ಸರ್ ಬರ್ರಿ, ಒಳ ಬರ್ರಿ. ಇದ ಮನಿ, ಬರ್ರಿ. ಅದ್ಕೆ ಮರ ಯಾಕಲ್ಲ ನಿಂತಿರಿ, ಒಳ ಬರ್ರಿ. ದೊಡ್ಡವಾ, ಅವ್ವ ಬರ್ರಿ, ಅದ್ಕೆ ಮರ ಬಂದ್ರ.
ಬಂದ್ಲಾ? ನೋಡ್ಬೇಕು ಎಂತ ಕೆದಳನ ನೋಡ್ಬೇಕು. ಇವತ್ತು ಮಾತ್ರ ತಾಯಿ ಮಗಳನ್ನ ಯಾವ್ದ ಕಾರಣಕ್ಕೂ ಉಳ್ಸಲ್ಲ. ಬರ್ರವ್ವ ಒಳಗ, ಅಲ್ಲೇ ನಿಂತಿರಲ್ಲ. ಬಾರ ಯವ್ವ ಬಾ. ಯವ್ವ, ನಮ್ಮ ಸೋಮನಾಥನ ಮಗಳ ನೀನು ಏನ್ ಚಂದದಿಯ ಯವ್ವ, ಬಂಗಾರದ ಗೊಂಬೆಗೆ ಅಲ್ಲ ಯವ್ವ, ಬಂಗಾರ ತಿದ್ದಿ ತೀಡ್ದಂಗ ಐತ್ ನೋಡು ಹುಬ್ಬು ಗಿಬ್ಬು ಎಲ್ಲ. ಬಾ ಬಾ ಒಳ ಬಾ. ಶ್ವೇತಾ ಅಲ್ಲ ನಿನ್ನ ಹೆಸರು? ಬಾರ ಶ್ವೇತಾ ಬಾ. ಈತ್ಯಾರು ರಾಮು?
ಅಮ್ಮರ ನಮಸ್ಕಾರ ರೀ. ನಾನು ಸೋಮನಾಥನ್ ಗೆಳೆಯ ರೀ. ಹಿಂಗಾತಲ್ಲ, ಒಬ್ಬರ ಬರಕ್ ಕಷ್ಟ ಆತ ಅತ್ತಿಗೆ ಮರಿಗೆ, ಅದಕ್ಕ ಜೊತೆಗೆ ಕರ್ಕೊಂಡ್ ಬಂದೀನ್ರಿ ನಾನ ರೀ ಅದು.
ಬರ್ರಿ ಒಳ ಬರ್ರಿ, ಕೈ ಕಾಲು ಮುಖ ತಕೊಂಬರ್ರಿ, ನಾನು ಅಡಿಗೆ ಮಾಡ್ತೀನಿ. ಏನು ಯವ್ವ ನನ್ನ ಮೊಮ್ಮಗಳ ಬಂದ್ಯಾ ಯವ್ವ, ನನ್ನ ಬಂಗಾರ ಯವ್ವ ನೀನು. ಶಾರದಾ ಹೋಗುವ, ಕೈ ಕಾಲು ಮುಖ ತಕೊಂಬರ್ರಿ, ಅಡಿಗೆ ಗೀತಿ ಊಟ ಮಾಡುವಂತ್ರಿ ಅಂತ. ಏನಂದ್ರೆ ಡಾಕ್ಟರ್ ಸಿಕ್ಕಿದ್ರನ?
ಏನು ಹೇಳಲಿಲ್ಲ, ಅಬ್ಸರ್ವೇಷನ್ ಇಡ್ಬೇಕು ಅಂತ ಹೇಳಿದ್ರಿ ಅತ್ತಿಯಾರ, ಅಷ್ಟೇ. ಇನ್ನ ಏನು ಅವ್ರು ಹೇಳಲಿಲ್ಲ.
ಆತು, ಇಲ್ಲೇ ಇದ್ರೆ ನಾವು ಅಡ್ಡಾಡ್ಬೋದು, ಹೋಗೋದು ಬರೋದು ಮಾಡ್ಬೋದು. ಹೋಗು, ಕೈ ಕಾಲು ಮುಖ ತಕೊಂಡ್ ಹೋಗು. ಓಂ ಕ್ಲೀಂ. ಯಾರ್ಯಾರು ಎಲ್ಲೆಲ್ಲಿ ನಿಂತೀರ ಅಲ್ಲಲ್ಲೇ ನಿಂತ್ಕೊಳ್ರಿ. ನನ್ನ ಮಾತು ಬಿಟ್ರೆ ಬೇರೆ ಯಾರ ಮಾತು ನಿಮಗೆ ಕೇಳಂಗಿಲ್ಲ. ಎಲ್ಲರೂ ಅಲ್ಲೇ ನಿಂತ್ಕೊಳ್ರಿ. ಏಯ್, ಎಷ್ಟು ಧೈರ್ಯ ಇದ್ರೆ ನಿನಗ?
ಅಜ್ಜಿ ಏನ್ ಮಾಡಕತ್ತೀರಿ ನೀವು? ಅವ್ವ ಅಜ್ಜಿ ನೋಡಿಲ್ಲಿ.
ನನ್ನ ಧ್ವನಿ ಬಿಟ್ರೆ ಬೇರೆ ಯಾರ ಧ್ವನಿನೂ ಕೇಳವಲ್ ನಿನಗ. ಕಣ್ಣು ಮುಚ್ಚು.
ಅವ್ವ, ಅಮ್ಮ, ಹಂಗ್ ಮಾಡ್ಬೇಡ, ನಂಗೆ ಹೆದ್ರಿಕೆ ಆಗುತ್ತ. ಇವ್ರು ಅಮ್ಮ, ಅಮ್ಮ, ದೊಡ್ಡಮ್ಮ, ಅಂಕಲ್, ಕಣ್ಣನ್ ಅಂಕಲ್, ಚಿಕ್ಕಪ್ಪ, ಯಾರು ಯಾಕೆ ಮಾತಾಡವಲ್ರಿ? ಯಾಕೆ ಎಲ್ಲರೂ ಹಂಗ್ ನಿಂತೀರಿ?
ಇದೇನಿದು? ನನ್ನ ಶಕ್ತಿ ಯಾಕೆ ಈಕಿ ಮ್ಯಾಗ ಪ್ರಭಾವ ಬೀರ್ವಲ್ದು? ಈಕೆ ಯಾಕೆ ನಿಂದ್ರವಲ್ದು? ಈಕಿನ ಯಾಕೆ ನಾನು ಕಂಟ್ರೋಲ್ ಮಾಡಕ್ಕಾಗವಲ್ ನನಗ? ಏನಾತ್ ನನ್ನ ಶಕ್ತಿಗೆ? ಏನಾತ್ ನನ್ನ ಶಕ್ತಿಗೆ?
ಅವ್ವ, ಅವ್ವ, ಆ! ಅತ್ತಿಯರ, ನೀವ್ ಹೆಂಗದಿರಿ ಈಗ? ಅವ್ವ, ನಿಂಗೆ ಏನಾಗಿತ್ತು? ಕಣ್ಣನ್ ಅಂಕಲ್ಗೆ ಏನಾಗಿತ್ತು? ನೀವೆಲ್ಲರೂ ಯಾಕೆ ಹಂಗ್ ನಿಂತಿದ್ರಿ? ಏನತ್ತಮ್ಮ, ಯಾಕಂಗ್ ಕೂಗ್ಯಾಡಕತ್ತಿ? ಏನ್ ತಿಳ್ಕೊತಾರ ನಿನ್ ಬಗ್ಗೆ? ಒಂಚೂರು ಸೊನ್ನೆ ಸೂಕ್ಷ್ಮ ಏನು ಇಲ್ಲ ಅಂತ ತಿಳ್ಕೊಳಲ್ಲ. ಹಂಗ ಕೂಗಾಡೋದು? ಸುಮ್ನಿರು. ಅಯ್ಯೋ ಮಮ್ಮಿ, ನಾ ಹೇಳೋದ್ ಕೇಳು. ಅಜ್ಜಿ ಏನೋ ಒಂದ್ ಮಂತ್ರ ಅಂತು, ನೀವೆಲ್ಲರೂ ನಿಂತ್ಬಿಟ್ರಿ.
ಏ ಶ್ವೇತಾ ಬಾಮ್ಮ ಇಲ್ಲಿ, ಹಂಗೆಲ್ಲ ಹೇಳ್ಬಾರ್ದಮ್ಮ. ಬಾ ಇಲ್ಲಿ. ಆ ಥರ ಎಲ್ಲ ಕಲ್ಪನೆ ಮಾಡ್ಕೋಬಾರ್ದು, ಸಣ್ಣ ಮಕ್ಕಳು, ತಪ್ಪಾಗತ್ತ. ಭಾಳ ಮಾಡಿ ಶಾರದಾ, ಅವ್ರಪ್ಪಗೆ ಹಂಗಾಗೈತಲ್ಲ, ಅದಕ್ಕೊಂದಿಟ್ಟು ಗಾಬರಿಗಳು ಅನ್ಸತ್ತಲ್ಲ.
ಹೂರಿ ಅತ್ತಿಯರ, ಅವ್ರಪ್ಪಗೆ ಹಂಗಾದಾಗಿದ್ದಾನು ಸ್ವಲ್ಪ ಹೆಂಗೆಂಗೋ ಆಡಕತ್ತಾಳ್ರಿ.
ಅಲ್ಲಿ ಒಬ್ರು ಸ್ವಾಮಿಯರಿದ್ದರಿ, ಅವ್ರ ತಾಯ್ತಾ ಬರ್ದು ಕಟ್ತಿದ್ರು. ಅವಾಗ ಹಿಂಗ್ ಸ್ವಲ್ಪ ಕಡಿಮೆ ಆಕಿತ್ತು. ಆದ್ರ ಪ್ರತಿ ಅಮಾಸೆ ಹುಣ್ಣಿಮೆಗೆ ಆಕಿ ಒಂದ್ ಸ್ವಲ್ಪ ಇದು ಬರುತ್ರಿ, ಕನಸು ಬರುತ್ತ ಕೆಟ್ಟದ್ದು.
ಓಹೋ, ಕನಸು ಬರುತ್ತಾ? ನಾನು ನನ್ನ ದಿವ್ಯ ಶಕ್ತಿಯಿಂದ ತಪಸ್ ಮಾಡಿ ಎದಕ್ಕೆ ಈಕಿನ್ನ ನಾನು ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ ಅಂತ ತಿಳ್ಕೊಂಡ ತಿಳ್ಕೊತೀನಿ, ತಿಳ್ಕೊಂಡ ತಿಳ್ಕೊತೀನಿ. ಯಾಕಿರೋಲ್ದಕ್ ಬಾರವ, ಹಂಗ ಹುಡುಗರಲ್ಲ, ನೀವು ಹೋಗಿ ಕೈಕಾಲು ಮುಖ ತಕ್ಕೋ. ನಮ್ಮೂರಾಗೂ ಸ್ವಾಮಿಯರದಾರವ, ಕರ್ಕೊಂಡೋಗಿ ನಾ ಎಲ್ಲ ಕಟ್ಸ್ಕೊಂಬರ್ತೀನಂತ.
ಅಯ್ಯೋ ಅಬ್ಬಾ, ಇಲ್ಲಿ ಕೇಳಿಲ್ಲಿ, ಅಜ್ಜಿ ಐತಲ್ಲ, ಅಮ್ಮ ಐತಲ್ಲ.
ಶ್ವೇತಾ ಬಾರಮ್ಮ, ನಿನಗೆ ಮನೆ ತೋರಿಸ್ತೀನಿ ಬಾ ಇಲ್ಲಿ. ನಿಮ್ಮ ಅಪ್ಪಾಜಿ ಸಣ್ಣರಿದ್ದಾಗ ಯಾರ ರೂಮ್ನೆ ಮಕ್ಕೋತಿದ್ರಂತ ತೋರಿಸ್ತೀನಿ ಬಾ ಇಲ್ಲಿ. ಬಾಮ್ಮ ಇಲ್ಲಿ.
ಕಣ್ಣನ್ ಅಂಕಲ್, ಕಣ್ಣನ್ ಅಂಕಲ್, ನೀವಾದ್ರೂ ನಂಬ್ರಿ.
ಶ್ವೇತಾ ಬಾ, ಈಗ ಸದ್ಯಕ್ಕೆ ಕೈಕಾಲು ಮುಖ ತಕೊ ಊಟ ಮಾಡೋಣ. ನೀವು ಸ್ವಲ್ಪ ರೆಸ್ಟ್ ಮಾಡು, ನಿಂಗೆ 2-3 ದಿನ ಆಯಿತು ಸರಿ ನಿದ್ದೆಗಿಲ್ಲ. ನಾನು ಅಮ್ಮ ಅಪ್ಪನ ಹತ್ರ ಹೋಗಿರ್ತೀನಿ, ನೀನು ಇಲ್ಲೇ ಇರು. ಹ್ಞೂ.
ಇಲ್ಲ ಇಲ್ಲ, ನೀವೆಲ್ಲಿರ್ತೀರಿ ನಾನು ಅಲ್ಲೇ ಇರ್ತೀನಿ. ಒಬ್ಬಾಕೆ ನಾ ಈ ಮನೆಗೆ ಇರಲ್ಲ, ನಾ ಒಬ್ಬಾಕೆ ಈ ಮನೆಗೆ ಇರಲ್ಲ ಅಷ್ಟ.
ಆಯ್ತಾಯ್ತು, ನೀನು ಹೋಗಂತೆ ಅಂತ. ಇವತ್ತು ರಾತ್ರಿ 8ಕ್ಕಲ್ಲ, ಅಲ್ಲಿವರೆಗೂ ನೀವು ಸ್ವಲ್ಪ ಮಲ್ಕೊಳ್ರಿ. ಈಗ ಊಟ ಗೀಟ ಮಾಡ್ರಿ ತೀತಾ. ನೀ ಕರ್ಕೊಂಡು ಹೋಗುವ ಶಾರದಾ, ಕರ್ಕೊಂಡು ಹೋಗು.
ಹೂರಿ ಅತ್ತೀರ್.
ತಡಿ ಬರ್ತೀನಿ, ಮಾದೇವಿನಾರ ಕರಿತೀನಿ ತಡಿಯಾ. ಮಾದೇವಿ, ಮಾದೇವಿ, ನಿಮ್ಮ ಅತ್ತಿಗೆ ಮಗೊಂದಿಟ್ಟು ನೀರ್ ಕೊಡುವ ಮಕ ತಕ್ಕಳಕ್ಕ. ನೀನು ಹೋಗ್ಬಾರಪ್ಪ ತಮ್ಮ. ನಿನ್ನ ಹೆಸರು ಏನ ಅಂತಾರಪ್ಪ, ನಮ್ಗೆ ಅನ್ನಕ್ ಬರಲ್ಲ. ಹೋಗ್ ಕಣ್ಣು ಮೂಗು ಏನೇನು ಇಟ್ಕೊಂಡು ನಿನ್ನ ಹೆಸರ ಹೋಬಾ.
ಹ್ಞೂ ರೀ, ಕಣ್ಣನ್ ಅಂತ್ರಿ. ನಾನು ಒಂದು ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬೇಕು, ಅಂದ್ರೆ ಟಾಯ್ಲೆಟ್ ಪೈಖಾನಿ ಎಲ್ಲೈತ್ರಿ?
ರಾಮಣ್ಣ ಕರ್ಕೊಂಡು ಹೋಗಪ್ಪ, ಹಿಂದಿತ್ಲಕ್ಕ ಕರ್ಕೊಂಡೋಗಿ ತೋರಿಸಿ ಎಲ್ಲ ಐತ್ ಪೈಕಿನಿ.
ಬರ್ರಿ ಸರ್, ಅಲ್ಲೇ ತೋರಿಸ್ತೀನಿ.
ಏಯ್, ಎಲ್ಲಿ ಹೊಂಟಿದಿ?
ನಂಗ್ ಗೊತ್ತು, ನೀವೇನ ಮಂತ್ರ ಹೇಳಿದ್ರಿ.
ನೀನ್ ಹಿಂಗ ಏನಾರ ಉದ್ದಟತನ ಮಾಡಿ ಏನಾರ ಉಲ್ಟಾ ಸೀದಾ ಮಾತಾಡಿದ್ರ ನಿಮ್ಮ ಅಪ್ಪಗ್ ಬಂದಿರಗತಿನ ನಿಮ್ಮ ಅವ್ಗೂ ಬರ್ತೈತಿ, ನಿನಗೂ ಬರ್ತೈತಿ. ಹುಷಾರಾಗಿರ ನೀನು.
ಅಂದ್ರ ಅಪ್ಪ ಹಿಂಗಾಗ ಕಾರಣ ನೀನ ಅಂತ ಗೊತ್ತಾತ್ ನನಗ. ಅಪ್ಪ ಹೇಳಿದ್ದ, ಅಜ್ಜ, ಅಪ್ಪ ಹೇಳಿದ್ ನಂಗ.
ಏನಜ್ಜ, ಎದಕ್ ನಿಂದ್ರಿಸಿದೆ? ಏಯ್ ಹುಡುಗಿ, ನಂಗೆ ಗೊತ್ತೈತಿ, ಯಾವಾಗ ನನ್ನ ಪ್ರಯೋಗ ನಿನ್ನ ಮೇಲೆ ಆಗ್ಲಿಲ್ಲ ನನಗೆ ಅವಾಗ ಗೊತ್ತಾತು ನಾ ಯುದ್ಧ ಮಾಡಕ್ ಹತ್ತಿರೋದು ನನ್ನಷ್ಟ ಶಕ್ತಿ ಉಳ್ಳ ಒಂದು ಸಣ್ಣ ಹುಡುಗಿ ಅನ್ಕೊಂಡಿದ್ ನಾನು. ಆದ್ರ ನೀನು ನಾ ತಿಳ್ಕೊಂಡದಕ್ಕಿಂತ ಜಾಸ್ತಿನೇ ನಿನಗೆ ಶಕ್ತಿ ಐತಿ. ಆಮೇಲೆ ನಮ್ಮ ಬಗ್ಗೆ ಎಲ್ಲ ನಿಮ್ಮಪ್ಪ ಹೇಳಣ. ಯಾರು ಹೇಳಾರ ನಿನಗ?
ಯಾರು ಹೇಳಿಲ್ಲ, ಏನು ಹೇಳಿಲ್ಲ, ನನ್ಗೇನ್ ಶಕ್ತಿನೂ ಇಲ್ಲ. ನಮ್ಮ ಅವ್ವಗ ನಮ್ಮ ಅಪ್ಪಗ್ ನೀನ್ ಏನಾರ ಮಾಡಿದೆ ಅಂದ್ರೆ ನಾನು ಪೊಲೀಸ್ ಅಂಕಲ್ಗೆ ಹೇಳ್ತೀನಿ ನೋಡು. ಆಮೇಲೆ ಏನಿಲ್ಲ, ನೀನು ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರ ಅಷ್ಟ.
ಏಯ್, ಇನ್ನ ನೆಲ ಬಿಟ್ಟ ಚಂದಾಗ ಎದ್ದಿಲ್ಲ, ಈಗಾಗಲೇ ನೀ ಇಷ್ಟಕ್ಕೊಂದು ಮಾತಾಡ್ತೇನ? ಹುಷಾರಾಗಿರು. <laughs> ಬಾ, ಊಟ ಮಾಡುವಂತೆ ಅಂತ.
ನಂಗೇನ್ ಬೇಕಾಗಿಲ್ಲ ನೀನ್ ಊಟ, ನೀನ ಮಾಡ್ಕೋ ಹೋಗು.
ಇದು ನಿನ್ನ ಮನೆಯಲ್ಲ, ನಿನ್ನೂರಲ್ಲ, ಇಲ್ಲಿ ನಿನ್ನ ಮಾತೇನು ನಡೆಯೋದಲ್ಲ. ಸಣ್ಣ ಹುಡುಗಾಗಿ ತಗ್ಗಿ ಬಗ್ಗಿ ನಡೆದಿ ಈ ಮನ್ಯಾಗ ಉಳ್ಕೊಂಡು ಹೊಕ್ಕಿದೆ. ಇನ್ನು ನಿಮ್ಮಪ್ಪ ಆರಾಮಾಗಿ ನಿನ್ನನ್ನು ಕರ್ಕೊಂಡು ನಿಮ್ಮ ಅವನ್ ಕರ್ಕೊಂಡು ಈ ಊರ್ ಬಿಟ್ಟು ಹೊಕ್ಕನಂತ ತಿಳ್ಕೊಂಡೇನ? ಅಯ್ಯೋ ಪೆದ್ದಿ.
ನಾನೇನು ನಮ್ಮ ಅಪ್ಪನ ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತೀನಿ. ಅದು ನಿನ್ನಂತ ಪಾಪಿ ಕೈಯಾಗಂಕರ್ ನಮ್ಮ ಅಪ್ಪನ್ ಬಿಟ್ಟು ಹೋಗೋದಿಲ್ಲ ನಾನು, ನೋಡ್ತೀರ.
ಅಯ್ಯೋ ಎಳಸ, ಬಿಡು. ನಾನು ನೀರ್ ಕುಡ್ದಿರಷ್ಟು ನಿನಗೆ ವಯಸ್ಸಾಗಿಲ್ಲ. ಹೋಗ್ ಹೋಗ್ ಉಣ್ಣೋಗ್ ಮೊದ್ಲು ಉಣ್ಣತ್ತೀನಂದ್ ಮಾಡು. ನಾಯಿಗೆ ಹೊಡೆ ಕೋಲಾಗಿದಿ, ನೂಕಿದ್ರು ಬಿದ್ದೊಕ್ಕಿದಿ. ಅದು ನನ್ನನ್ನ ಈ ಯಮುನವನ್ನ ಎದುರು ಹಾಕೊಳ್ಳೋ ಪ್ರಯತ್ನ ಯಾವತ್ತೂ ಮಾಡಬೇಡ. ಹೋಗಿ ಬಾಯಿ ಮುಚ್ಕೊಂಡು ಉಣ್ಣು, ನಡಿ ಇಲ್ಲಿಂದ.
ಶ್ವೇತು ಬಾಮ್ಮ, ಕೈಕಾಲ್ ಮುಖ ತಕ್ಕ ಊಟ ಮಾಡುವಂತೆಂತ. ಶ್ವೇತು. ಹಾ ಬಂದೆ ಮಮ್ಮಿ.
ಅವ್ವ, ಈಕಿಗೆ ನಮ್ಮ ವಿಷಯ ಯಾರು ಹೇಳಿರ್ಬೋದಂತಿದಿ?
ಅದು ನನಗೂ ಗೊತ್ತಾಗ್ತಿಲ್ಲ. ಭಾಳ ಮಾಡಿ ಆಕೆ ಅಪ್ಪನ ಹೇಳನೇನ ಸೋಮನಾಥ. ಸೋಮನಾಥಗ ನಮ್ದು ಹೆಂಗೆ ಗೊತ್ತಾಯ್ತು, ನಮ್ದು ವಿಷಯ ಹೆಂಗೆ ಗೊತ್ತಾಯ್ತು ಅನ್ನೋದು ನಂಗೆ ಗೊತ್ತಿಲ್ಲಲ್ಲ. ನನಗೆ ಇರೋ ದೊಡ್ಡದೊಂದು ಪ್ರಶ್ನೆ, ಸೋಮನಾಥ ಆಕೆ ಹೇಳಿದ ಪ್ರಕಾರ ಅಪ್ಪ ಎಲ್ಲ ಹೇಳಾನ ಅಂದ್ಲು. ಸೋಮನಾಥಗೆ ಯಾರು ಹೇಳ್ಯಾರ? ಸೋಮನಾಥಗೆ ಯಾರು ಹೇಳ್ಯಾರ ಅನ್ನೋದು ಗೊತ್ತಾಯ್ತು ಅಂದ್ರೆ ನಾವೇನಾರ ಮಾಡ್ಬೋದು.
ಅವ್ವ, ಈಗ ಏನು ಮಾಡಿದ್ರು ಏನು ಹೇಳಿದ್ರು ಸೋಮನಾಥ ದವಾಖಾನೆಗದಾಳ. ಇದು ಸಣ್ಣ ಕೂಸದು, ಅದು ಏನು ಮಾಡಕ್ ಸಾಧ್ಯವ? ಹಾಂ, ಆಕಿ ಮೊದ್ಲು ಇನ್ನು ಈಕಿ ಯಾರು ಅತ್ತಿಗೆ ಮನುಷ್ಯಂಡಾಕಿ, ಆಕಿಗೆ ಗಂಡನ ಉಳ್ಸ್ಕೊಳೋದು ಹೆಂಗ, ಈ ಪರಿಸ್ಥಿತಿಯಿಂದ ಹೊರಗೆ ಬರೋದು ಹೆಂಗ, ಅದು ಏನ ಪ್ರಾಬ್ಲಮ್ ಆದಂಗೆ ಆಗೈತಿ. ಇಬ್ರು ನಿಂತ್ಕೊಂಡು ಅವ ಅದಾನಲ್ಲಿ ಬಂದಾನಲ್ಲ ಹೀರೋ ಥರ ಕೋಟಕ್ಕೆಂಡು ಅವ ಈಕಿ ನಮ್ಮದು ಊರು ಹೊರಗೆ ದೇವ್ರೈತಲ್ಲ ಅಲ್ಲಿ ಆಲದ ಮರದ ಕೆಳ ನಿಂತ್ಕೊಂಡು ಏಟತ್ ಮಾತಾಡಿದ್ರು. ಅಯ್ಯೋ ನೋಡ್ಬೇಕಿತ್ತು ನೀನು. ನಾನು ಏನರ ಸಮಸ್ಯೆ ಐತೆ ನವ ಅತ್ತಿಗೆಮ್ಮ ಅಂತ ಕೇಳಿದ್ರ ಈಕಿ ಇಲ್ಲದಾಳಲ್ಲ ಈಕಿ ಸಣ್ಣಕ್ಕಿ ಏನಂತಾಳ, ಅಯ್ಯ ನಿಮ್ನೇನು ಕರ್ದಿಲ್ಲ ಅಲ್ಲೇ ಇರ್ರಿ ಅಂತಂದು ಬಾಯಿ ಬಂದಂಗೆ ಮಾತಾಡ್ತದ್ವಿ.
ನನಗೆ ಕಾಡಕತ್ತಿರೋ ಪ್ರಶ್ನೆನ ಬೇರೆ ಐತ್ಲ. ಈ ಸೋಮನಾಥಗರ ನಮ್ಮ ವಿಷಯ ಹೆಂಗೆ ಗೊತ್ತಾತು? ಅವ ಹೆಂಗೆ ಊರು ಬಿಟ್ಟು ಹೋದ? ನನಗಂಕ್ರಿ ಏನು ಗೊತ್ತಾಗೋಲ್ದು. ನಾವು ಅನ್ಕಂಡ್ವಿ ಮದುವೆ ಆಗಿ ಊರು ಬಿಟ್ಟು ಹೋಗ್ಯಾನ ಅಂತಂದು, ಆದ್ರೆ ಇದ್ರಾಗ ಏನೋ ಒಳಮರ್ಮ ಬೇರೆ ಐತ್ಲ. ಮೊದ್ಲು ಅದನ್ನು ಅರ್ಥ ಮಾಡ್ಕೊಳಣ, ಆಮೇಲೆ ಸೋಮನಾಥಗ ನನ್ನ ವಿಷಯ ನಿನ್ನ ವಿಷಯ ಎಲ್ಲಾನು ಯಾರು ಹೇಳಿದ್ರು ಅನ್ನೋದು ಯೋಚನೆ ಮಾಡೋಣ. ನಡಿ, ನಮಗೇನು ಗೊತ್ತಿಲ್ಲ ಅನ್ನಂಗೆ ಇರೋಣ.
ಮಮ್ಮಿ, ನಾನು ನಿನ್ಗೊಂದು ವಿಷಯ ಏನ ಹೇಳ್ಬೇಕಿತ್ತು. ಏನಮ್ಮ? ಕಣ್ಣನ್ ಅಂಕಲ್ ಊರಿಗೆ ಹೋಗ್ಬಿಟ್ರನು? ಇಲ್ಲಮ್ಮ, ಇನ್ನ ಊರಿಗೆ ಹೋಗಿಲ್ಲ ಅವರು. ನಾಳೆ ಬೆಳಗ್ಗೆ ಹೋಗ್ತೀನಿ ಅಂತ ಹೇಳಕತ್ತಾರ. ನೀವು ಅಪ್ಪಾಜಿನ ದವಾಖಾನ್ಯಾಗ ನೋಡಿ ಮಾತಾಡ್ಸಿ ಡಾಕ್ಟರ್ ಹತ್ರ ಮಾತಾಡಿ ಹೋಗ್ತೀನಿ ಅಂದಾರ. ಯಾಕ, ಏನಾರ ಬೇಕಿತ್ತನ ಊರಿಂದ? ಇಲ್ಲ ಮಮ್ಮಿ, ನಾನು ಕಣ್ಣನ್ ಅಂಕಲ್ ಜೊತೆ ಊರಿಗೆ ಹೋಗ್ಬಿಡ್ತೀನಿ.
ಶ್ವೇತಾ, ಏನಮ್ಮ ಮಾತಾಡ್ತಿದ್ದಿ? ಇಲ್ಲ ಅಪ್ಪಗೆ ಆರಾಮಿಲ್ಲ, ಗೊತ್ತಾಗೋಲ್ದ ನಿಂಗ? ಹಂಗಲ್ಲ ಮಮ್ಮಿ, ನಂಗೆ ಈ ಊರಾಗ ಇರಕ್ ಭಯ ಆಗತೈತಿ. ನೈಟ್ ಅಂತೂ ನಂಗೆ ಈ ಮನಿ ಒಂಥರ ವಿಚಿತ್ರ ಅನ್ಸುತ್ತ. ಸರಿ, ನಾನಲ್ಲಿ ಹಾಡಾಡ್ತಿದ್ನಲ್ಲ, ನಾ ಹಾಡಾಡ್ತೀನಿ, ಮಲ್ಕೊಂಬಿಡು. ಆರಾಮಾಗಿ ನಿದ್ದೆ ಮಾಡು. ಕಣ್ಮುಚ್ಕೋ, ಕಣ್ಮುಚ್ಚು. ಈ ಕ್ಯಾರೆಕ್ಟರ್ಗೆ ಕಣ್ಣು ಮುಚ್ಚ ಫ್ಯೂಚರ್ ಇಲ್ಲ, ಅದಕ್ಕೋಸ್ಕರ ಚಶ್ಮಾ ಹಾಕಿನಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಜೋ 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 ಜೋ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ. ಏನದು? ಯಾರ ನಡ್ಕೊಂಡು ಬರೋ ಸಪ್ಪಳ ಬರುತ್ತಲ್ಲ, ಏನದು? ಯಾರವರು? ಚಿಕ್ಕಪ್ಪ, ಅಂಕಲ್, ಕಣ್ಣನ್ ಅಂಕಲ್, ಯಾರದು? ಯಾರದು? ಮಮ್ಮಿ, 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 ಎಚ್ಚರ ಮಾಡ್ಕೊ, ಯಾರ ಬರಕತ್ತಾರ ರೂಮ್ ಹತ್ರ. ಮಮ್ಮಿ.